ನಮಸ್ಕಾರ, ನಾನಿವತ್ತು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪದಲ್ಲಿರುವಂತಹ ಹರಿಹರಪುರ ಮಠದಲ್ಲಿದ್ದೇನೆ. ಹರಿಹರಪುರ ಮಠ ನಿಮಗೆ ಕಾಣಿಸ್ತಾ ಇದೆ. ನಮಸ್ಕಾರ, ನಾನು RJ Nayana. ಇವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವಂತಹ ಕೊಪ್ಪದಲ್ಲಿರುವ ಹರಿಹರಪುರ ಮಠಕ್ಕೆ. ಹೌದು, ಈ ಕ್ಷೇತ್ರದ ಇತಿಹಾಸದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ದೇವರ ದರ್ಶನದ ಜೊತೆಗೆ ಇಲ್ಲಿನ ಪ್ರಕೃತಿ ನಿಮ್ಮ ಗಮನವನ್ನ ಖಂಡಿತವಾಗಿಯೂ ಸೆಳೆಯುತ್ತೆ. ಹಾಗಿದೆ ಇಲ್ಲಿನ ವಾತಾವರಣ. ಒಂದ್ಸಲ ಅಲ್ಲಿ ಕಾಲಿಟ್ಟ ಮೇಲೆ ವಾಪಸ್ ಬರೋದಕ್ಕೆ ಮನಸ್ಸೇ ಬರೋದಿಲ್ಲ. ಇಂತಹ ಸ್ಥಳಗಳಿಗೆ ಸಾಮಾನ್ಯವಾಗಿ ಮುಂಜಾವಿನ ಸಮಯ ಅಥವಾ ಇಳಿ ಸಂಜೆಯ ಹೊತ್ತಲ್ಲಿ ಬಂದ್ರೆ ಖಂಡಿತ ಅದು ಸ್ವರ್ಗ ಸದೃಶವಾದಂತಹ ಅನುಭವವನ್ನ ಕೊಡುತ್ತೆ. ದಿವ್ಯ ಸಾನ್ನಿಧ್ಯವಿರುವಂತಹ ಇಂತಹ ಜಾಗದಲ್ಲಿ ಒಂದಿಷ್ಟು ಹೊತ್ತು ಕಳೆಯೋದಕ್ಕೆ ಅವಕಾಶ ಸಿಕ್ಕಿದ್ರೆ ನಾವೇ ಧನ್ಯರು. ತುಂಗಭದ್ರಾ ನದಿಯ ತೀರದಲ್ಲಿ ನೆಲೆ ನಿಂತಿರುವ ಈ ಕ್ಷೇತ್ರ ನಿಮ್ಮನ್ನ ಹೀಗೆ ಸ್ವಾಗತಿಸುತ್ತದೆ. ಆರಂಭದಲ್ಲಿಯೇ ನಿಮಗೆ ಆಂಜನೇಯನ ಅತ್ಯಂತ ಎತ್ತರವಾದಂತಹ ವಿಗ್ರಹ ಕಾಣಿಸುತ್ತೆ. ಅದಾದ ಮೇಲೆ ನೀವು ನಡೆದುಕೊಂಡು ಮುಂದಕ್ಕೆ ಸಾಗಿದರೆ ಶಿಲೆಗಳಿಂದ ನಿರ್ಮಾಣಗೊಂಡಂತಹ ಅದ್ಭುತವಾದಂತಹ ದೇವಸ್ಥಾನ. ಎಡಗಡೆ ನಿಮಗೆ ತುಂಗಭದ್ರಾ ನದಿ ಕಾಣಿಸಿದರೆ ಅದಕ್ಕೆ ತಾಗಿಕೊಂಡಿರುವಂತೆ ಆ ನದಿಯ ಅಂಚಿನಲ್ಲಿಯೇ ಇದ್ದಂತಿರುವ ಅಗಸ್ತ್ಯ ಮುನಿಗಳ ಒಂದು ಪ್ರತಿಮೆ. ಅಲ್ಲಿಂದ ಸ್ವಲ್ಪ ನೀವು ಮೇಲಕ್ಕೆ ಮೆಟ್ಟಿಲುಗಳ ಮೂಲಕ ನಡೆದು ಹೋದರೆ ನಿಮಗೆ ಕಾಮಧೇನು, ಹಾಗೆ ಅಲ್ಲಿ ಸುತ್ತಲಿನ ಆ ವಿಹಂಗಮವಾದಂತಹ ನೋಟ ಗಮನ ಸೆಳೆಯುತ್ತದೆ. ಈ ಕ್ಷೇತ್ರದ ಸ್ಥಳ ಪುರಾಣದ ಬಗ್ಗೆ ಹೇಳುವುದಾದರೆ, ಶ್ರೀ ಆದಿಶಂಕರಾಚಾರ್ಯ ಶಾರದಾ ಲಕ್ಷ್ಮೀ ನರಸಿಂಹ ಪೀಠ ಇರುವಂತಹ ಸ್ಥಳ ಇದು. ಜಗದ್ಗುರು ಶ್ರೀ ಆದಿಶಂಕರಾಚಾರ್ಯರಿಂದ ನೇರವಾಗಿ ಸ್ಥಾಪಿಸಲ್ಪಟ್ಟಂತಹ ಪ್ರಾಚೀನ ಧರ್ಮಪೀಠ ಅಂತ ಇದು. ಇದು ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಹರಿಹರಪುರ ದಿವ್ಯ ಕ್ಷೇತ್ರದಲ್ಲಿದೆ. ಹಾಗೆ ಪವಿತ್ರವಾದ ತುಂಗಾ ನದಿಯ ದಡದಲ್ಲಿರುವಂತಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ತಾಯಿ ಶ್ರೀ ಶಾರದಾ ಪ ಪರಮೇಶ್ವರಿ ಈ ಧರ್ಮಪೀಠದ ಮುಖ್ಯ ದೇವತೆಗಳು. ಈ ಪ್ರಾಚೀನ ಧರ್ಮಪೀಠವು ಶ್ರೀ ಆದಿಶಂಕರಾಚಾರ್ಯರ ಕಾಲದಿಂದಲೂ ಜಗದ್ಗುರುಗಳ ಅವಿಚ್ಛಿನ್ನ ಸುಪ್ರಸಿದ್ಧ ಪರಂಪರೆಯನ್ನ ಹೊಂದಿರುವಂಥದ್ದು. ಹಾಗೆ ಇಲ್ಲಿ ಎರಡು ಗರ್ಭಗುಡಿಗಳನ್ನ ನೀವು ಕಾಣ್ಬೋದು, ಎರಡು ಅಂತಸ್ತಿನಲ್ಲಿ, ಅಂದ್ರೆ ಮೇಲೆ ಕೆಳಗೆ. ಇದು ಇಲ್ಲಿನ ಇನ್ನೊಂದು ವಿಶೇಷ ಅಂತ ಹೇಳ್ಬೋದು. ಹಾಗೆ ಅಗಸ್ತ್ಯ ಮಹರ್ಷಿಗಳು ಲಕ್ಷ್ಮೀ ದ ನರಸಿಂಹ ದೇವರ ಮೇಲೆ ತೀವ್ರವಾದ ತಪಸ್ಸು ಮಾಡ್ತಾರೆ. ಹಾಗೆ ದಿವ್ಯ ಕ್ಷೇತ್ರ ಹರಿಹರಪುರದಲ್ಲಿ ಪ್ರತ್ಯಕ್ಷ ದರ್ಶನದಿಂದ ಅನುಗ್ರಹಿಸಲ್ಪಟ್ಟರು ಎನ್ನುವಂತಹ ನಂಬಿಕೆ ಇದೆ. ಅಗಸ್ತ್ಯ ಋಷಿಗಳು ಪೂಜಿಸಿದ ಶ್ರೀ ಲಕ್ಷ್ಮೀ ನರಸಿಂಹ ಸಾಲಿಗ್ರಾಮಗಳು ಈ ಧರ್ಮಪೀಠದ ಗುರು ಪರಂಪರೆಯಲ್ಲಿ ಇಂದಿಗೂ ಕೂಡ ಸಂರಕ್ಷಿಸಲ್ಪಟ್ಟಿವೆ ಮತ್ತು ಇಂದಿಗೂ ಪೂಜಿಸಲ್ಪಡುತ್ತಿವೆ ಎನ್ನುವುದು ಈ ಸ್ಥಳದ ಇನ್ನೊಂದು ವಿಶೇಷತೆ.
ಈ ಧರ್ಮಪೀಠದ ಮುಖ್ಯ ದೇವತೆ ಶ್ರೀ ಶಾರದಾ ಪರಮೇಶ್ವರಿ. ಶ್ರೀ ಜಗದ್ಗುರು ಶಂಕರಾಚಾರ್ಯರು ಶ್ರೀಚಕ್ರ ಯಂತ್ರವನ್ನು ಪ್ರತಿಷ್ಠಾಪಿಸಿ ಶ್ರೀ ಶಾರದಾ ಪರಮೇಶ್ವರಿ ಮೂರ್ತಿಯನ್ನ ಸ್ಥಾಪಿಸಿದ್ರು ಮತ್ತು ಅದರಂತೆ ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹ ಪೀಠವನ್ನ ಸ್ಥಾಪಿಸಲಾಯಿತು. ಹರಿಹರಪುರದ ದಿವ್ಯ ಕ್ಷೇತ್ರದಲ್ಲಿರುವ ಶ್ರೀ ಶಾರದಾ ಪರಮೇಶ್ವರಿ ದೇವಸ್ಥಾನದ ಹೊರಗೋಡೆಯ ಮೇಲೆ ವಾಶಿನಿ ವಾಗ್ದೇವತಾ ವಿಗ್ರಹಗಳನ್ನ ಸ್ಥಾಪಿಸಲಾಗಿದೆ. ಶ್ರೀ ಶಾರದಾ ಪರಮೇಶ್ವರಿಯನ್ನು ಪ್ರಾರ್ಥಿಸೋದ್ರಿಂದ ಭಕ್ತರಿಗೆ ಬ್ರಹ್ಮಜ್ಞಾನದ ಅನುಗ್ರಹ ದೊರೆಯುತ್ತದೆ ಎನ್ನುವಂತಹ ನಂಬಿಕೆ ಕೂಡ ಇದೆ. ಆದಿಶಂಕರ ಭಗವತ್ಪಾದರು ನಡೆಸಿದಂತಹ ಸನಾತನ ಧರ್ಮ ಪ್ರಚಾರ ಯಾತ್ರೆಯ ಸಮಯದಲ್ಲಿ ಹರಿಹರಪುರದ ದಿವ್ಯಕ್ಷೇತ್ರದ ಮೂಲಕ ಹಾದು ಹೋಗುತ್ತಿರುವಾಗ ಅಲ್ಲಿನ ದೈವತ್ವ ಮತ್ತು ವಾತಾವರಣದಿಂದ ಪ್ರಭಾವಿತರಾದರು ಎಂದು ಹೇಳಲಾಗುತ್ತದೆ. ಜಗದ್ಗುರು ಶಂಕರಾಚಾರ್ಯರು ತುಂಗಾ ನದಿಯ ದಡದಲ್ಲಿ ಶ್ರೀಕೃಷ್ಣ ಯೋಗೇಂದ್ರರು ತಪಸ್ಸು ಮಾಡುತ್ತಿರುವುದನ್ನು ವೀಕ್ಷಿಸ್ತಾರೆ ಮತ್ತು ಅಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಅವರ ಬಲವಾದ ತಪಸ್ಸಿನಿಂದ ಪ್ರಭಾವಿತರಾಗ್ತಾರೆ. ಶ್ರೀ ಶಂಕರ ಭಗವತ್ಪಾದರು ಶ್ರೀಚಕ್ರ ಯಂತ್ರವನ್ನು ಪ್ರತಿಷ್ಠಾಪಿಸಿ ಶ್ರೀ ಶಾರದಾ ಪರಮೇಶ್ವರಿಯನ್ನ ಪ್ರತಿಷ್ಠಾಪಿಸ್ತಾರೆ. ಮುಂದೆ ಶ್ರೀಕೃಷ್ಣ ಯೋಗೇಂದ್ರನಿಗೆ ಮಂತ್ರದೀಕ್ಷೆ ನೀಡಿ ಆಶೀರ್ವದಿಸಿ ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ ಧರ್ಮಪೀಠ ಪರಂಪರೆಯನ್ನ ಸ್ಥಾಪಿಸ್ತಾರೆ. ಶ್ರೀಕೃಷ್ಣ ಯೋಗೇಂದ್ರರು ಶ್ರೀ ಶಾರದಾ ಪರಮೇಶ್ವರಿಯ ಆರಾಧನೆಯಿಂದ ಚಿಕ್ಕ ವಯಸ್ಸಿನಲ್ಲಿಯೇ ಆತ್ಮಜ್ಞಾನವನ್ನ ಪಡೆದರು ಮತ್ತು ಬ್ರಹ್ಮಜ್ಞಾನಿ ಸುರೇಶ್ವರಾಚಾರ್ಯರಿಂದ ಸ್ವಯಂ ಪ್ರಕಾಶ ಯೋಗ ಪಟ್ಟದೊಂದಿಗೆ ಆಶೀರ್ವದಿಸಿದರು. ಪ್ರಾರಂಭದಿಂದನೂ ಈ ಧರ್ಮಪೀಠ ಗುರು ಪರಂಪರೆಯ ಅವಿಚ್ಛಿನ್ನ ಸುಪ್ರಸಿದ್ಧ ಪರಂಪರೆಯನ್ನ ಹೊಂದಿದೆ. ನೀವೇನಾದರೂ ಚಿಕ್ಕಮಗಳೂರು ಜಿಲ್ಲೆಗೆ ಹೋದ್ರೆ, ಕೊಪ್ಪಕ್ಕೆ ಹೋದ್ರೆ ಖಂಡಿತವಾಗಿಯೂ ನೋಡಲೇಬೇಕಾದಂತಹ ಸ್ಥಳಗಳಲ್ಲಿ ಒಂದು ದಿವ್ಯಕ್ಷೇತ್ರ ಹರಿಹರಪುರ ಮಠ. ಹಾಗೆ ಅಲ್ಲಿಂದ ಸ್ವಲ್ಪ ದೂರದಲ್ಲೇ ನಿಮಗೆ ತೂಗು ಸೇತುವೆಯೊಂದು ಸಿಗುತ್ತೆ. ತುಂಗಭದ್ರಾ ನದಿಗೆ ನಿರ್ಮಾಣ ಮಾಡಲಾಗಿರುವಂತಹ ಈ ತೂಗು ಸೇತುವೆಯ ಸೌಂದರ್ಯವನ್ನ ಕೂಡ ನೀವಿಲ್ಲಿ ಕಣ್ತುಂಬಿಸಿಕೊಳ್ಬಹುದು. ಇದು ಇವತ್ತಿನ ವಿಡಿಯೋ. ನಾನು ಚಿಕ್ಕಮಗಳೂರು ಜಿಲ್ಲೆಗೆ ಅಂದ್ರೆ ರೀಸೆಂಟ್ ಆಗಿ ಕೊಪ್ಪ ಹೋದಾಗ ನನಗೆ ಇಲ್ಲಿಗೆ ಹೋಗುವಂತ ಒಂದು ಅವಕಾಶ ಸಿಕ್ತು. ಹಾಗೆ ಇನ್ನು ಒಂದಷ್ಟು ಒಳ್ಳೆಯ ವಿಚಾರಗಳನ್ನ ತಿಳಿಸಿಕೊಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಪ್ರೀತಿ, ನಿಮ್ಮ ಹಾರೈಕೆ, ನಿಮ್ಮ ಸಪೋರ್ಟ್ ಇರಲಿ ಎನ್ನುವಂತಹ ಒಂದು ವಿನಂತಿಯೊಂದಿಗೆ ನೋಡ್ತಾ ಇರಿ R J Nayana Shetty YouTube channel. ಹಾಗೆ ಫೇಸ್ಬುಕ್ಕಲ್ಲಿ R J Nayana Shetty Facebook page ಕೂಡ ಇದೆ. ಮತ್ತೆ ಸಿಗ್ತೀನಿ ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ. ನಮಸ್ಕಾರ.